ಸರ್, ಪೂನಾವಾಲ ಪಾರ್ಸಿ ಸರ್ ಅದು.
ಮುಸ್ಲಿಂ.
ಸರ್.
ಇವತ್ತು ಮಹಾತ್ಮ ಗಾಂಧಿಯವರ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿ. ಇಬ್ಬರೂ ಮಹನೀಯರು ಇತಿಹಾಸದಲ್ಲಿ, ಭಾರತದ ರಾಜಕಾರಣದಲ್ಲಿ ಮತ್ತು ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ತನ್ನದೇ ಆದಂಥ ಹೆಜ್ಜೆ ಗುರುತನ್ನು ಬಿಟ್ಟು ಹೋಗಿದ್ದಾರೆ. ಮಹಾತ್ಮ ಗಾಂಧಿಯವರು ಅಹಿಂಸೆ ಅಂತಕ್ಕಂಥ ಒಂದು ಆಂದೋಲನವನ್ನು ಸರ್ವವ್ಯಾಪಿಗೊಳಿಸಿದರೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ರಾಜಕಾರಣದಲ್ಲಿ ಪ್ರಾಮಾಣಿಕತೆಗೆ ಒಂದು ಜೀವಂತ ಉದಾಹರಣೆಯಾಗಿ, ಪಾರದರ್ಶಕತೆಗೆ ಒಂದು ಜೀವಂತ ಉದಾಹರಣೆಯಾಗಿ, ಪ್ರಧಾನಮಂತ್ರಿಯಾಗಿ ವಜ್ರದಷ್ಟು ಕಠಿಣವಾಗಿಯೂ ಹೂವಿನಷ್ಟು ಮೃದುವಾಗಿಯೂ, ವಜ್ರೋದಪಿ ಕಠೋರಾಣಿ ಮೃದುಮೋ ಕುಸುಮಾದಪಿ ಅಂತ ಸಂಸ್ಕೃತ ಶ್ಲೋಕದಂತೆ ಅದಕ್ಕೆ ಅನ್ವರ್ಥ ಆಗುವಂತೆ ರಾಜಕಾರಣ ಮತ್ತು ಜೀವನವನ್ನು ನಡೆಸಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. ಇಬ್ಬರೂ ಮಹನೀಯರ ಜಯಂತಿ ನಾಡನ್ನು ಮುನ್ನಡೆಸೋದಕ್ಕೆ ಸದಾಕಾಲ ಪ್ರೇರಣೆ ನೀಡುತ್ತೆ. ಜನಸಾಮಾನ್ಯರಲ್ಲೂ ಕೂಡ ನೈತಿಕ ಮೌಲ್ಯಗಳನ್ನು ಉಳಿಸಿ ಬೆಳೆಸೋದಕ್ಕೆ ಕಾರಣ ಆಗುತ್ತೆ. ಆ ಇಬ್ಬರೂ ಮಹನೀಯರ ಜಯಂತಿಯ ಸಂದರ್ಭದಲ್ಲಿ ನಾಡಿನ ಜನತೆಗೆ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮನೆಯವರು ಸೈಟ್ ವಾಪಸ್ ಕೊಡೋ ನಿರ್ಧಾರ ಒಂದು ರೀತಿಯಲ್ಲಿ ಊರು ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರು ಅನ್ನೋ ಗಾದೆ ಮಾತಿಗೆ ಅನ್ವರ್ತಕ ಆಗುವಂತೆ ಅವ್ರ ನಡವಳಿಕೆ ಆಯಿತು. ಆರೋಪ ಬಂದ ದಿನವೇ ವಾಪಸ್ ಮಾಡಿದರೆ ಪ್ರಾಮಾಣಿಕ ನಿರ್ಧಾರ ಅಂತ ಅನ್ನಿಸ್ತಾ ಇತ್ತು. ಆದರೆ ಈಗ ಆ ನಿರ್ಧಾರ ಪ್ರಾಮಾಣಿಕ ನಿರ್ಧಾರ ಅಂತ ಅನ್ನಿಸ್ತಾ ಇಲ್ಲ. ಯಾಕೆಂದರೆ ಅವರು ರಾಜ್ಯಪಾಲರು ಪ್ರಾಸಿಕ್ಯೂಷನ್ನಿಗೆ ಪ್ರಶ್ನಿಸಿದಾಗ ಅವ್ರ ವಿರುದ್ಧ ಜನರನ್ನು ಎತ್ಕಟ್ಟೋ ಪ್ರಯತ್ನ ಮಾಡಿದ್ರು, ಅವ್ಯಾಚ್ಯ ಶಬ್ದಗಳನ್ನು ಬಳಸಿ ನಿಂದಿಸಿದರು, ಯಾರಿಗೂ ಜಗ್ಗಲ್ಲ ಬಗ್ಗಲ್ಲ ಅಂತ ಗುಂಡಿಗೆಯ ಪ್ರದರ್ಶನವನ್ನು ಮಾಡಿದರು. ಅದಾದ ನಂತರ ನ್ಯಾಯಾಲಯಕ್ಕೆ ಹೋದರು. ಭಾಳ ದೊಡ್ಡ ದೊಡ್ಡ ವಕೀಲರನ್ನೆಲ್ಲ ಕರ್ಕೊಂಡು ಬಂದು ಬ್ಯಾಡ್ ಕೇಸ್ ಪರವಾಗಿ ಆರ್ಗ್ಯುಮೆಂಟ್ ಮಾಡೋಕ್ಕೆ ಬಿಟ್ಟರು. ನ್ಯಾಯಾಲಯ ರಾಜ್ಯಪಾಲರ ನಿರ್ಧಾರವನ್ನು ಎತ್ತಿ ಹಿಡಿದು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದು ಸರಿ ಇದೆ ಅಂತ ಹೇಳಿದ ಮೇಲೆ ಮೊಕದ್ದಮೆ ದಾಖಲಾಯಿತು. ಮೊಕದ್ದಮೆ ದಾಖಲಾಗಿ ED entry ಆಯಿತು. ED entry ಆದಮೇಲೆ ಅವರು ನಿವೇಶನಗಳನ್ನು ವಾಪಸ್ ತೆಗೆದುಕೊಳ್ತಕ್ಕಂಥ ನಿರ್ಧಾರ ಅದು ಅನುಮಾನಗಳನ್ನು ಸ್ವಾಭಾವಿಕವಾಗಿ ಹುಟ್ಟುಹಾಕತ್ತೆ.
ಪ್ರಾಮಾಣಿಕವಾದ ನಿರ್ಧಾರ ಆಗಿದ್ದರೆ ಅವತ್ತೇ ವಾಪಸ್ ಕೊಟ್ಬಿಡ್ತಿದ್ರು, ಹಾಗೇನು ಅನ್ನಿಸ್ತಿಲ್ಲ. ನನಗನ್ಸುತ್ತೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾನೂನಿಗಿಂತ ನಾನು ಮೇಲೆ ಅಂತ ಅಂದ್ಕೊಂಡಿದ್ರು, ನನ್ನನ್ನು ಯಾರೂ ಪ್ರಶ್ನೆ ಮಾಡೋಂಗಿಲ್ಲ ಅನ್ನುವಂಥ ದಾಷ್ಟ್ಯ ಅವರ ಮಾತಿನಲ್ಲಿ ವ್ಯಕ್ತ ಆಗ್ತಾ ಇತ್ತು. ಸಂವಿಧಾನಕ್ಕಿಂತ ನಾನು ಒಂದು ಹೆಜ್ಜೆ ಎತ್ತರದಲ್ಲಿದ್ದೀನಿ ಅಂತ ಅವರು ಅಂದ್ಕೊಂಡಿದ್ರು. ಆದರೆ ಸಂವಿಧಾನ ಕಾನೂನಿಗಿಂತ ಯಾರೂ ಮೇಲಲ್ಲ ಅನ್ನುವ ಸಂದೇಶ ಈಗ ಸಿಕ್ಕಿದೆ. ಇದರಲ್ಲಿ ಕೇವಲ ಸಿದ್ದರಾಮಯ್ಯನವರು ಅವ್ರ ಪತ್ನಿ ಮಾತ್ರ ತಗೊಂಡಿರೋದು ಅಕ್ರಮ ಅಂತಲ್ಲ, ಸಾವಿರಾರು ಕೋಟಿ ರೂಪಾಯಿಗಳ ಅಕ್ರಮ ನಡೆದಿದೆ ಅನ್ನೋದು ಆರೋಪ ನಮ್ಮದು ಆರಂಭದಿಂದಲೂ ಮೂಡಾದಲ್ಲಿ. ಅದಕ್ಕೆ ಪುಷ್ಟಿ ಅನ್ನೋ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳು ಬರೆದಿರ್ತಕ್ಕಂಥ ಪತ್ರ ಇರ್ಬೋದು, ಸ್ವತಃ ಮೂಡಾ ಅಧ್ಯಕ್ಷರೇ ಸಾರ್ವಜನಿಕವಾಗಿ ಒಪ್ಕೊಂಡಿರೋದಿರ್ಬೋದು. ಇದನ್ನು ನೋಡಿದಾಗ ಇನ್ನೂ ಸಾವಿರಾರು ಕೋಟಿ ರೂಪಾಯಿಗಳ ಅಕ್ರಮಗಳ ತನಿಖೆ ಆಗಬೇಕಾದ ಅವಶ್ಯಕತೆ ಇದೆ. ಹಾಗಾಗಿ ಎಳೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆದರೂ ಕೂಡ ಹಗರಣ ಬಹಳ ದೊಡ್ಡದಿದೆ. ಹಾಗಾಗಿ ಹಗರಣಗಳ ತನಿಖೆ ಮುಂದುವರಿಬೇಕು ಮತ್ತು ಯಾರ್ಯಾರು ತಪ್ಪು ಮಾಡಿದ್ದಾರೆ, ಯಾರ್ಯಾರು ಅಕ್ರಮವಾಗಿ ಪಡೆದಿದ್ದಾರೆ ಅದೆಲ್ಲವೂ ಬಹಿರಂಗ ಆಗಬೇಕು ಮತ್ತು ಅಕ್ರಮ ಆಸ್ತಿ ವಾಪಸ್ಸು ಸರ್ಕಾರಕ್ಕೆ ಮುಟ್ಟುಗೋಲಾಗಬೇಕು ಅನ್ನೋದು ನಮ್ಮ ಅಪೇಕ್ಷೆ ಇದೆ. ಹಾಗಾಗಿ ತನಿಖೆ ಮುಂದುವರಿಬೇಕು ಅಂತ ನನ್ನ ಭಾವನೆ ಇದೆ. ತನಿಖೆ ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು ಅನ್ನೋದು ನಮ್ಮ ಭಾವನೆ ಇದೆ. ಮತ್ತು ಮುಖ್ಯಮಂತ್ರಿಗಳ ನಿಜ ಬಣ್ಣವೂ ಕೂಡ ಬಯಲಾಯಿತು. 2011ರಲ್ಲಿ ಅವರು ರಾಜ್ಯಪಾಲರ ಬಗ್ಗೆ ಮಾತಾಡಿದ ಮಾತೇನು ಅಂದರೆ, ನೋಡಿ, ರಾಷ್ಟ್ರಪತಿಗಳು ಸಂವಿಧಾನದ ಪ್ರತಿನಿಧಿ, ರಾಷ್ಟ್ರಪತಿಗಳ ಪ್ರತಿನಿಧಿ ರಾಜ್ಯಪಾಲರು. ರಾಜ್ಯಪಾಲರು ಏನು ಕ್ರಮ ತಗೊಳ್ತಾರೆ ಅದು ಸಂವಿಧಾನಬದ್ಧವಾಗಿರ್ತಕ್ಕಂಥ, ಸಂವಿಧಾನವನ್ನು ಎತ್ತಿಡಿಲಿಕ್ಕೆ ತೆಗೆದುಕೊಳ್ತಕ್ಕಂಥ ಕ್ರಮ ಅನ್ನುವ ಮಾತನ್ನು 2011ರಲ್ಲಿ ಹೇಳಿದರು. ಈಗ ರಾಜ್ಯಪಾಲರು ಅಧಿಕಾರ ದುರುಪಯೋಗ ಪಡಿಸ್ಕೊಳ್ತಾರೆ ಅನ್ನೋ ಮಾತನ್ನು ಆರೋಪ ಮಾಡ್ತಿದ್ದಾರೆ. ಹಿಂದೆ ಅವತ್ತಿನ ರಾಜ್ಯಪಾಲರಾಗಿದ್ದಂಥ ಹಂಸರಾಜ್ ಭಾರದ್ವಾಜ್ ಅವರ ಮೇಲೆ ಆರೋಪ ಬಂದಾಗ ಆಗ ಅವ್ರನ್ನ ಸಮರ್ಥಿಸಿ ಮಾತಾಡಿದರು. ಅವರು ಸಂವಿಧಾನದ ಪ್ರತಿನಿಧಿ ಅನ್ನೋದನ್ನು ಬೆಟ್ ಮಾಡಿ ಬೆಟ್ ಮಾಡಿ ತೋರಿಸಿದ್ರು. ಹಾಗೆಯೇ ನಿವೇಶನವನ್ನು ಅವತ್ತು ಯಡಿಯೂರಪ್ಪನವರು ವಾಪಸ್ ಕೊಟ್ಟಾಗ, ವಾಪಸ್ ಕೊಡೋ ನಿರ್ಧಾರ ತಗೊಂಡಾಗ ಆವಾಗ ಕೊಟ್ಬಿಟ್ರೆ ತಪ್ಪು ಮುಚ್ಚಾಕೊಳ್ಳೋಕೆ ಆಗ್ಬಿಡುತ್ತಾ ಅನ್ನುವ ಪ್ರಶ್ನೆ ಮಾಡಿದರು. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಅವತ್ತವ್ರು ಮಾತಾಡಿದ ಮಾತನ್ನೇ ವಾಪಸ್ ಮರುಪ್ರಶ್ನಿಸ್ತಾ ಇದ್ದಾರೆ. ಈಗ ದಿಕ್ಕು ತಪ್ಪಿಸುವ ಅಥವಾ ಗೊಂದಲಕ್ಕೀಡು ಮಾಡುವಂಥ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ನಾನು ಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಬಯಸ್ತೀನಿ, ಪತ್ರಕರ್ತರು ನಿಮ್ಮನ್ನೇ ಪ್ರಶ್ನೆ ಕೇಳಿದ್ರು, ಸೈಟ್ ವಾಪಸ್ ಕೊಡ್ತೀರಾ ಅಂತ. ಯಾಕೆ ಕೊಡಬೇಕು, 62 ಕೋಟಿ ಕೊಡಬೇಕು ಅಂತ ಕೇಳಿದರು ಮಾನ್ಯ ಮುಖ್ಯಮಂತ್ರಿಗಳು. ಯಾಕೆ ಈಗ 62 ಕೋಟಿ ಬೇಡವಾ ನಿಮಗೆ? ಯಾಕೆ ಇಷ್ಟು ಬೇಗ ಕೊಟ್ಬಿಟ್ರಿ?
ಅಲ್ಲ, ಅವ್ರ ಪತ್ನಿಯ ಬರೆದಿರುವಂಥ ಪತ್ರ ಅದು ಅವ್ರ ಒಡೆತನಕ್ಕೆ ಸೇರಿದ್ದು, ಈ ಸೈಟು ಅನ್ನುವಂಥದ್ದನ್ನ ಹೇಳಿದ್ದಾರೆ.
ಋಣಕ್ಕೆ ಸಮಾನ ಈ ಸೈಟು ಆರೋಪ ಮಾಡ್ತಾ ಇದ್ದೀರಾ.
ಅಲ್ಲ, ಈಗ ಮಾನ್ಯ ಮುಖ್ಯಮಂತ್ರಿಗಳು 62 ಕೋಟಿ ಪತ್ನಿ ಪರವಾಗಿ ಕೇಳಿದ್ರ? ಮುಖ್ಯಮಂತ್ರಿಯಾಗಿದ್ದವರು ಇಂಥ ಕೇಸುಗಳಲ್ಲಿ ನ್ಯಾಯ ಕೊಡಿಸೋ ಜವಾಬ್ದಾರಿ ನನಗಿದೆ ಅನ್ನುವಂಥ ಅರಿವನ್ನು ಮರೆತು ತಮ್ಮ ಪತ್ನಿಯ ಪರವಾಗಿ ಸಾರ್ವಜನಿಕ ವಕಾಲತ್ತು ವಹಿಸಿ 62 ಕೋಟಿ ಡಿಮಾಂಡ್ ಮಾಡಿದ್ರು. ಮಾಡಿದ ಸುಳ್ಳೋ ನಿಜನ? ಇಷ್ಟು ಬೇಗ ಮರೆವು ಬಂದ್ಬಿಡಬಾರ್ದು. ಅವರೇ ಕೇಳಿದ್ರು 62 ಕೋಟಿ ಕೊಡಬೇಕು ಅಂಥೇಳಿ. ಇವತ್ತು ಯಾಕೆ ಅಯ್ಯೋ 62 ಕೋಟಿ ಬೇಡವಾಯ್ತಾ? ಯಾವಾಗ ನ್ಯಾಯಾಲಯ ಮೊಕದ್ದಮೆ ದಾಖಲಿಸ್ಕೊಳ್ಳೋದಕ್ಕೆ ಸೂಚನೆ ಕೊಡ್ತು, ಮೊಕದ್ದಮೆ ದಾಖಲಾಯಿತು, ಆಗ ನೀವು ಕೊಟ್ಟಿದ್ರಿಂದ ನಿಮ್ಮ ಊರು ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕದಂತೆ ನೀವು ಮರ್ಯಾದೆ ಮೊಕದ್ದಮೆ, ಮರ್ಯಾದೆಯೂ ಹೋಗಿ ಮೊಕದ್ದಮೆಯೂ ದಾಖಲಾದ ಮೇಲೆ ಆಮೇಲೆ ವಾಪಸ್ ಕೊಡೋದ್ರಿಂದಾಗಿ ಹೋದ ಮರ್ಯಾದೆ ವಾಪಸ್ ಬರೋಕ್ಕೆ ಸಾಧ್ಯ ಇಲ್ಲ, ಹೋದ ಗೌರವ ವಾಪಸ್ ಬರೋಕ್ಕೆ ಸಾಧ್ಯ ಇಲ್ಲ. ತನಿಖೆ ಮೂಡಾದಲ್ಲಿ ಬರೀ ಸಿದ್ದರಾಮಯ್ಯನವರ ಪತ್ನಿಯವರು ಮಾತ್ರ ಅಂತಲ್ಲ, ಇನ್ನೂ ಈ ಥರದ ನೂರಾರು ಪ್ರಕರಣಗಳಿದ್ದಾವೆ.
ಬಿಜೆಪಿ ಅವ್ರದ್ದು ಇದೆ ಅಂತ.
ಬಿಜೆಪಿ ಇದ್ದಾರೆ, JDS ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ.
ಯಾರು ಬೇಕಾದ್ರೂ ಇರಲಿ, ನಾವು ಯಾರನ್ನು ನಾವು ರಕ್ಷಣೆ ಮಾಡಿ ಅಂತ ಹೇಳ್ತಾ ಇಲ್ಲ. ತಪ್ಪು ಯಾರು ಮಾಡಿದರೂ ತಪ್ಪೇನೆ, ಯಾರೇ ತಪ್ಪು ಮಾಡಿದರೂ ತಪ್ಪೇನೆ, ಎಲ್ಲವೂ ತನಿಖೆ ಆಗಬೇಕು. ಅಕ್ರಮವಾಗಿ ಯಾರ್ಯಾರು ನಿವೇಶನ ಪಡೆದಿದ್ದಾರೆ, ಅಕ್ರಮವಾಗಿ ಯಾರ್ಯಾರು ಪರಿಹಾರದ ರೂಪದಲ್ಲಿ ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ, ಅದರ ತನಿಖೆಯೂ ಆಗಬೇಕು. ಇದ್ರ ಜೊತೆ ಜೊತೆಗೆ ನಾನು ಆರಂಭದಿಂದಲೂ ಮಾತಾಡ್ತಾ ಇದ್ದೀನಿ, ಅರ್ಕಾವತಿ ರೀಡು ಹಗರಣ ಮೂಡಾದ 100 ಪಟ್ಟು ದೊಡ್ಡ ಹಗರಣ, ಮೂಡಾಕ್ಕಿಂತ ದೊಡ್ಡ ಹಗರಣ. ಆ ರೀಡು ಹೆಸರಿನಲ್ಲಿ 888 ಎಕರೆಗೂ ಹೆಚ್ಚು ಜಮೀನನ್ನು ಡಿನೋಟಿಫಿಕೇಶನ್ ಮಾಡಲಾಗಿದೆ. ಆಗ ಬೆಂಗಳೂರು ಮತ್ತು BDA ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಕೈನಲ್ಲೇ ಇತ್ತು. ಅವರು ಪ್ರತ್ಯಕ್ಷ ಹೊಣೆಯೇ ಹೊರಬೇಕಾಗತ್ತೆ, ಬರೀ ಪರೋಕ್ಷ ಹೊಣೆ ಅಲ್ಲ. ಹಾಗಾಗಿ ಆ ಕೆಂಪಣ್ಣ ಆಯೋಗದನ್ನು ಟೇಬಲ್ ಮಾಡಿ ತನಿಖೆ ಮಾಡಬೇಕು ಅನ್ನೋಂಥ ಮಾತನ್ನು ಪುನರುಚ್ಚಾರ ಮಾಡಲಿಕ್ಕೆ ಬಯಸ್ತೇನೆ. ಅದು ಇದಕ್ಕಿಂತ ದೊಡ್ಡ ಹಗರಣ, ಇದೇನಿದೆ ಇದಕ್ಕಿಂತ ದೊಡ್ಡ ಹಗರಣ. ನನ್ನ ಸಾರ್ವಜನಿಕ ಜೀವನ ಪರಿಶುದ್ಧ ಅಂತ ಹೇಳ್ತಾರಲ್ಲ, ಹಾಗೇ ಪರಿಶುದ್ಧತೆ ಇದ್ದರೆ ಜಗ್ಗಲ್ಲ ಬಗ್ಗಲ್ಲ ಅನ್ನೋರು ಯಾರಿಗೆ ಜಗ್ತಾ ಇದ್ದೀರಿ? ಯಾತಕ್ಕೆ ಬಗ್ತಾ ಇದ್ದೀರಿ? ಕ್ರಮ ತಗೊಳ್ಳಿ. ಯಾರಿಗೆ ಯಾಕೆ ಜಗ್ಬೇಕು ನೀವು? ಕ್ರಮ ತಗೊಳ್ಳೋದ್ರಿಂದ ಏನು ಸಮಸ್ಯೆ?
ಸರ್, ಈಗ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗ ಇಡಿ ಎಂಟ್ರಿ ಆಗ್ತಾ ಇದೆ. ಇದಕ್ಕೆ ಕಾಂಗ್ರೆಸ್ಸಿಗರು ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಏನು ಇಡಿ ಅಸ್ತ್ರ ಏನಿದೆ ಇದಕ್ಕೆ ಲಗಾಮ್ ಹಾಕ್ತೀವಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅನ್ನುವಂತಹ ಮಾತನ್ನ ಕಾಂಗ್ರೆಸ್
ಈಗ
ಈಗ ರಾಜ್ಯಪಾಲರಿಗೆ ಲಗಾಮ್ ಹಾಕ್ತೀವಿ ಅಂತ ಹೋದರು, ಹಾಕಕ್ಕಾಯ್ತಾ? ಸಂವಿಧಾನಕ್ಕೆ ಲಗಾಮ್ ಹಾಕ್ತೀವಿ ಅಂತ ಹೊರಟಿದ್ದಾರೆ ಇವರು. ಹಾಕಕ್ಕಾಗುತ್ತಾ ಸಂವಿಧಾನಕ್ಕೆ ಲಗಾಮ್ನ? ಇಂಥ 100 ಜನ ಬಂದು ಬಂದು ಹುಟ್ಟಿ ರಾಜಕಾರಣ ಮಾಡಿದ್ರು ಹಾಕಕ್ಕಾಗಲ್ಲ. ಹಾಗಾಗಿ ಇಡಿ ಒಂದು ಸ್ವಾಯತ್ತ ಸಂಸ್ಥೆ, ಹಂಗೆ ಲಗಾಮ್ ಹಾಕಕ್ಕಾಗಲ್ಲ. ತನಿಖೆಗೆ ಸಹಕರಿಸ್ತೀವಿ ಅನ್ನೋದು ದೊಡ್ಡ ಮಾತು ಬರಬೇಕಿತ್ತು ಇವರಿಗೆ. ತನಿಖೆಗೆ ಸಹಕರಿಸ್ತೀವಿ, ಸತ್ಯ ಹೊರಗೆ ಬರಲಿ ಅಂತ ಹೇಳಬೇಕಿತ್ತು. ಸತ್ಯ ಹೊರಗೆ ಬರಲಿ, ತನಿಖೆಗೆ ಸಹಕರಿಸ್ತೀವಿ ಅನ್ನೋದ್ರ ಬದಲಿಗೆ ಲಗಾಮ್ ಹಾಕ್ತೀವಿ ಅಂದರೆ what is the meaning? ಏನರ್ಥ? ಬೆದರಿಕೆ ಹಾಕ್ತಾರ? ಪ್ರಜಾಪ್ರಭುತ್ವದಲ್ಲಿ ಬೆದರಿಕೆ ನಡೆಯಲ್ಲ. ಬೆದರಿಕೆ ಹಾಕುವ ಅಂಥದಕ್ಕೆ ಅವಕಾಶ ಇರಬಾರ್ದು ಅಂತಲೇ ನಮ್ಮ ತಲೆ ಮೇಲೆ ಸಂವಿಧಾನ ಇರೋದು. ಅದೆಲ್ಲ ಗುಂಡಾ ರಾಜ್ಯದಲ್ಲಿ ನಡೆಯೋದು, ಪ್ರಜಾಪ್ರಭುತ್ವದಲ್ಲಿ ನಡೆಯಲ್ಲ. ಈ ಬೆದರಿಕೆ ಎಲ್ಲ ಎಲ್ಲಿ ಹೇಳಿ? ಗುಂಡಾ ರಾಜ್ಯ ಇರುತ್ತಲ್ಲ ಅಲ್ಲಿ ಬೆದರಿಕೆ ಎಲ್ಲ. ಇಲ್ಲೇನಿದ್ರು ಸಂವಿಧಾನದ ಅಡಿನಲ್ಲೇ ಎಲ್ಲರೂ ಕೆಲಸ ಮಾಡಬೇಕು, ಯಾರೂ ಸಂವಿಧಾನಕ್ಕಿಂತ ಮೇಲಿಲ್ಲ.